ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದೇ ಹೆಸರು ಪಡೆದ ಕಾಶ್ಮೀರದಲ್ಲಿ ಗುಂಡಿನ ಮಳೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಬ್ಬರು ಕನ್ನಡಿಗರು ಸೇರಿದಂತೆ ಇಪ್ಪತ್ತಾರು ಮಂದಿ ದುರ್ಮರಣ. ಇದು ಆಕ್ಸಿಡೆಂಟೋ ಮತ್ತೊಂದೋ ಸೂಸೈಡೋ ಅಲ್ಲ. ಚೆನ್ನಾಗಿ ನಗುನಗ್ತಾ ಖುಷಿ ಖುಷಿಯಾಗಿ ಹೆಂಡತಿ ಮಕ್ಕಳ ಜೊತೆ ಟ್ರಿಪ್ಪನ್ನು ಸವಿಯೋ ಆನಂದದಲ್ಲಿರುವಂಥ ಮುಗ್ಧ ಜೀವಗಳನ್ನ ಗುಂಡಿಟ್ಟು ನೀ ಯಾರು, ಹಿಂದೂನಾ ಅಂತ ಕೇಳಿ ಬಟ್ಟೆ ಬಿಚ್ಚಿ ಖಾತ್ರಿಪಡಿಸಿ ನಂತರ ಗಂಡಸರಿಗೆ ಗುಂಡಿಟ್ಟು ಗುಂಡಿಟ್ಟು ಕೊಂದಿರೋ ಹೃದಯ ವಿದ್ರಾವಕ ಕತೆ. ಕತೆ ಅಲ್ಲ, ಸತ್ಯ. ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ನಾನು ಲಿಂಗಾಯತ, ನಾನು ಬ್ರಾಹ್ಮಣ, ನಾನು ಆಚಾರ್ಯ, ನಾನು ಗೌಡ, ನಾನು ಕುರುಬ, ನಾನು ಮತ್ತೊಬ್ಬ ಎಂದು ಕಿತ್ತಾಡುವ ಬದಲು ಒಮ್ಮೆ ನಾವೆಲ್ಲ ಭಾರತೀಯರು, ನಾನು ಹಿಂದೂ ಎಂದು ಬದುಕುವುದನ್ನು ಕಲಿಯಿರಿ. ಇಲ್ಲವಾದರೆ ಈಗ ಕಾಶ್ಮೀರದಲ್ಲಿ ನಡೆದಿರುವ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ ನಡೆಯುವುದು ದೂರವಿಲ್ಲ. ರಾಜಕಾರಣಿಗಳ ಮೇಳಕ್ಕೆ ತಕ್ಕಂತೆ ಕುಣಿಯುವುದನ್ನು ನಿಲ್ಲಿಸಿ. ಯಾವುದು ಬೇಕು, ಬದುಕೋ ಅಥವಾ ಆಡಂಬರವೋ ಅಥವಾ ಸಾವೋ ಯೋಚಿಸಿ. ಫಸ್ಟು ಮನುಷ್ಯ, ಆನಂತರ ಜಾತಿ. ಆದರೆ ಹಿಂದೂಗಳು ಅಣ್ಣ ತಮ್ಮಂದಿರು ಎಂದು ಭಾವಿಸುತ್ತೀವಲ್ಲ, ಅದೇ ನಮ್ಮ ಹಿಂದೂಗಳ ವೀಕ್ನೆಸ್. ಯಾಕೆಂದರೆ ಹಿಂದೂಗಳಿಗೆ ಇರುವುದು ಒಂದೇ ಭಾರತ, ನಿಮಗೊಂದೇ. ಕ್ರಿಶ್ಚಿಯನ್ನರಿಗೆ ಬೇರೆ ದೇಶಗಳಿವೆ, ಮುಸಲ್ಮಾನರಿಗೂ ಬೇರೆ ದೇಶಗಳಿವೆ, ಆದರೆ ಮುಸಲ್ಮಾನರಿಗಾಗಲ್ಲ. ಮದೀನಾ ಅವರ ಪುಣ್ಯಸ್ಥಾನ, ಭಾರತ ಕರ್ಮಭೂಮಿ ಅಷ್ಟೆ. ಭಾರತ ಮುಸಲ್ಮಾನರಿಗೆ ಇದ್ದರೂ ಒಂದು, ಹೋದರೂ ಒಂದು.
ಈ ಮಾತು ಎಲ್ಲ ಮುಸಲ್ಮಾನರಿಗಲ್ಲ, ಯಾರು ಇಲ್ಲಿದ್ದು ಭಯೋತ್ಪಾದಕರಿಗೆ, ಭಯೋತ್ಪಾದನೆಗೆ ಬೆಂಬಲಿಸುವವರೋ ಅಂಥ ಮುಸಲ್ಮಾನರಿಗೆ ಮಾತ್ರ.
ಹಿಂದೂಗಳಿಗೆ ಇಂಡಿಯಾ ಬಿಟ್ಟು ಬೇರೆ ಎಲ್ಲೂ ಇಲ್ಲ. ಈಗಲಾದರೂ ಜಾತಿ ಜಾತಿ ಎಂದು ಕಿತ್ತಾಡುವುದನ್ನು ಬಿಟ್ಟು ನಾವೆಲ್ಲ ಒಂದೇ, ಹಿಂದೂಗಳು ನಾವಲ್ಲ ಎಂದು ಭಾವಿಸಿದರೆ ಮಾತ್ರ ನಿಮ್ಮ ಬದುಕು. ಇಲ್ಲವಾದರೆ ಬೀದಿ ನಾಯಿಗಿಂತ ಹೆಚ್ಚಾಗಿ ಸಾಯುತ್ತೀರಾ, ನೆನಪಿರಲಿ. ಇನ್ನಾದರೂ ಒಟ್ಟಿಗೆ ಬದುಕೋಣ.
ಇನ್ನಾದರೂ ಬಿಡಿ ರಾಜಕಾರಣ, ಜಾತಿ ಹೆಸರಲ್ಲಿ ಕಿತ್ತಾಡುವುದನ್ನು. JaiHind.